ನಾನು ವಿಠಲ್ ಗೌಡ, ಸೌಜನ್ಯ ಮಾವ. ಫಸ್ಟಿಗೆ ನನ್ನನ್ನು ಮಹಜರಿಗೆ ಕರ್ಕೊಂಡೋಗಿದ್ರು. ಅಲ್ಲಿ ಸಿಗುವಾಗ ಮೂರು ನಮಗೆ ಒಂದು ಬುರುಡೆ ಸಿಕ್ಕಿದೆ ಅಲ್ಲಿ ಮೇಲೆ. ಎರಡನೇ ಸಲ ಹೋಗುವಾಗ ಐದು, ನನ್ನ ಕಣ್ಣ ಕಣ್ಣ ಎದುರಿಗೆ ಐದು ಸಿಗುತ್ತೆ. ಅದರಲ್ಲಿ ಒಂದು ಮಗುವುದು ಅನ್ನೋದು ಕಾಣ್ತದೆ. ನಂತರ ಅದರ ಪಕ್ಕದಲ್ಲಿ ಒಂದು ಆರು ಏಳು ಮಣ್ಣಿನ ಮಡಿಕೆ ಕಲಶ ಅಲ್ಲಿ ಸಿಗುತ್ತೆ. ಒಂದು ಸ್ಟಿಕ್ಕು, ಒಂದು ಕನ್ನಡಕ, ಒಂದು ಗ್ಲಾಸು, ಮತ್ತೊಂದು ಮೊಬೈಲ್ ಒಂದು ಕವರು, ಬ್ಯಾಕ್ ಬ್ಯಾಕ್ ಕವರು ಸಿಗುತ್ತೆ. ಅದು ನೋಡಿದ ತಕ್ಷಣ ನಮಗೆ ಮೈಯೆಲ್ಲ ಜುಮ್ ಒಂದು ಸಲ ಆಯಿತು. ಯಾಕಂದರೆ ಅವತ್ತು ನಾನು ನಿನ್ನೆ ನಿದ್ದೆ ಮಾಡಲಿಲ್ಲ, ಬೇಜಾರಾಯಿತು. ಈ ನಾವು ಕ್ಷೇತ್ರದಲ್ಲಿ ಈ ಥರ ಆಗ್ತಾಯಿದೆಯಾ ಅನ್ನೋದು ಸ್ವಲ್ಪ ತುಂಬ ಬೇಜಾರಾಯಿತು. ಅದು ಸರಿಯಾಗಿ ತನಿಖೆ ಮಾಡಬೇಕು. ಅದಕ್ಕೆ ಯಾರು ಅದನ್ನು ಕೊಲೆ ಮಾಡಿದ್ದಾರೆ, ತಂದು ಯಾರು ಬಿಸಾಡಿದ್ದಾರೆ ಅನ್ನೋದು ನಮಗೆ ಅದು ತನಿಖೆ ಆಗಬೇಕು. ಮತ್ತು ಅದರಲ್ಲಿ ನಮ್ಮ ಸೌಜನ್ಯಗೆ ನ್ಯಾಯ ಸಿಗಬೇಕು.
ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಆರಂಭದಲ್ಲೇ ಒಂದು ಸ್ಪಷ್ಟನೆಯನ್ನು ಕೊಡ್ತೀನಿ, ಎಸ್ I T ಅಧಿಕಾರಿಗಳು ರಿಪೋರ್ಟ್ ಕೊಡುವವರೆಗೂ ಕೂಡ ಎಲ್ಲವೂ ಊಹಾಪೋಹ ಅಂತೆ ಕಂತೆ ಅಷ್ಟೇ. ಯಾಕಂದ್ರೆ ಯಾವುದೂ ಕೂಡ ಅಧಿಕೃತವಾದಂತ ಮಾಹಿತಿ ಅಲ್ಲ. ಎಸ್ I T report ಕೊಟ್ಟ ಬಳಿಕವಷ್ಟೇ ಅಧಿಕೃತವಾದಂತ ಮಾಹಿತಿ ಸಿಗ್ಬೇಕಾಗತ್ತೆ. ಬೇರೆ ಕೇಸ್ಗಳಲ್ಲಿ ಏನಾಗ್ತಿತ್ತು ಅಂದ್ರೆ ಆಗಾಗ ಪೊಲೀಸ್ ಇಲಾಖೆಯಿಂದ ಒಂದಷ್ಟು ಮಾಹಿತಿ ಹೊರಗಡೆ ಸೋರಿಕೆ ಆಗ್ತಾ ಇತ್ತು. ಆದ್ರೆ ಇದು ಅತ್ಯಂತ ಸೂಕ್ಷ್ಮ ಪ್ರಕರಣ ಆಗಿರುವಂತಹ ಕಾರಣಕ್ಕಾಗಿ, ಜೊತೆಗೊಂದು ಅತೀ ದೊಡ್ಡ ಧಾರ್ಮಿಕ ಕ್ಷೇತ್ರದ ಸುತ್ತಮುತ್ತ ವಾತಾವರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಆರೋಪಗಳು ಕೇಳಿ ಬಂದಂತಹ ಕಾರಣಕ್ಕಾಗಿ ಎಸ್ I T ಅಧಿಕಾರಿಗಳು ತುಂಬಾ ಗೌಪ್ಯವಾಗಿ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಅದರ ಆಚೆಗೆ ಬಹಿರಂಗವಾಗಿ ನಮ್ಮ ನಿಮ್ಮ ಕಣ್ಣು ಮುಂದೆ ಏನೇನ್ ಕಾಣಿಸ್ತಾ ಇದೆ ತನಿಖೆಗೆ ಸಂಬಂಧಪಟ್ಟ ಹಾಗೆ ಅಥವಾ ಏನೇನ್ ಬೆಳವಣಿಗೆ ಆಗ್ತಾ ಇದೆ ಆ ವಿವರವನ್ನಷ್ಟೇ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ವಿಚಾರಣೆಗೆ ಹಾಜರಾಗಿದ್ದಂತಹ, ಜೊತೆಗೆ ಸ್ಥಳ ಮಹಜರಿಗೂ ಕೂಡ ಹೋಗಿದ್ದಂತಹ ಸೌಜನ್ಯ ಮಾವ ವಿಠಲ್ ಗೌಡ್ರ ಹೇಳಿಕೆಯ ನಂತರ ಅವರೊಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ರು, ಎಂಟು ಅಸ್ಥಿಪಂಜರ ನಾನು ಗಮನಿಸ್ತೆ ಎನ್ನುವಂತ ರೀತಿಯಲ್ಲಿ. ಅದಾದ ಬಳಿಕ ಇನ್ನೊಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಗ್ತಾ ಇದೆ. ಅದು ಏನೇನು ಅಂತ ಒಂದೊಂದಾಗಿ ಗಮನಿಸ್ತಾ ಹೋಗೋಣ. ಮೊದಲಿಗೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಾಗಿ ಇವತ್ತು ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಮಾತಾಡಿದ್ರು. ಅವ್ರಿಗೆ ಮಾಧ್ಯಮಗಳು ಒಂದಷ್ಟು ಪ್ರಶ್ನೆಯನ್ನ ಮುಂದಿಟ್ವು. ಪ್ರಮುಖವಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರೊಂದು ದೂರನ್ನು ಕೊಟ್ಟಿದ್ದಾರೆ. ಅದಾನಂತರ ನಾನು ಪ್ರಸ್ತಾಪ ಮಾಡ್ತೀನಿ. ಆ ದೂರಿಗೆ ಸಂಬಂಧಪಟ್ಟ ಹಾಗೆ, ಸದ್ಯದ ತನಿಖೆಯ ಪ್ರಗತಿಗೆ ಸಂಬಂಧಪಟ್ಟ ಹಾಗೆ ಮಾಧ್ಯಮದವರು ಕೇಳಿದಾಗ ಗೃಹ ಸಚಿವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಈ ಪ್ರಕರಣವೇನಾದ್ರೂ ಬೇರೆ ಬೇರೆ ದಿಕ್ಕಿಗೆ ಹೋದರೆ ಆ ಕುರಿತಾಗಿಯೂ ಕೂಡ ಎಸ್ I T ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾರೆ. ನಾವ್ಯಾರು ಕೂಡ ಮೂಗು ತೋರಿಸೋದಿಲ್ಲ, ಆಗಾಗ ಮಾಹಿತಿ ಬೇಕು ಅಂತಲೂ ಕೂಡ ಕೇಳ್ತಾ ಇಲ್ಲ. ಯಾವ್ದಾದಕ್ಕೆ ಸಂಬಂಧಪಟ್ಟ ಹಾಗೆ ಪರ್ಮಿಷನ್ ಬೇಕು ಅಂದ್ರೆ ಮಾತ್ರ ನಮ್ಮ ಹತ್ರ ಕೇಳ್ತಾರೆ. ಅವರಿಗೆ ಖಚಿತವಾದಂತ ಮಾಹಿತಿ ಸಿಗುವವರೆಗೂ ಕೂಡ ನಮ್ಗೆ ಯಾವುದೇ ವರದಿಯನ್ನು ಕೂಡ ಕೊಡೋದಿಲ್ಲ. ಹೀಗಾಗಿ ಬೇರೆ ಬೇರೆ ದಿಕ್ಕಿನ ಕಡೆಗೆ ಹೋದರೂ ಕೂಡ ಆ ನಿಟ್ಟಿನಲ್ಲೂ ಕೂಡ ತನಿಖೆಯನ್ನ ಮಾಡ್ತಾರೆ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಮೊನ್ನೆಯೂ ಕೂಡ ಹೇಳಿದ್ರು ಅವರು, ಮಾಧ್ಯಮದವ್ರು ನೋಡುವಂತ ದೃಷ್ಟಿಯೇ ಬೇರೆ, ಎಸ್ I T ಅಧಿಕಾರಿಗಳು ನೋಡುವಂತ ದೃಷ್ಟಿಯೇ ಬೇರೆ ಎನ್ನುವ ರೀತಿಯಲ್ಲಿ ಹೇಳಿದ್ರು. ಇವತ್ತು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಕೇವಲ ಒಂದು ದಿಕ್ಕಿನಲ್ಲಿ ಮಾತ್ರ ತನಿಖೆ ಸಾಗ್ತಾ ಇಲ್ಲ ಅಂತ. ಅಂದ್ರೆ ತುಂಬಾ ಜನ ಅಂದ್ಕೊಂಡಿರೋದು, ಒಬ್ಬ ಚಿನ್ನಯ್ಯ ಬಂದ, ಆತ ಏನೋ ಹೆಣ ಹೂತಿದ್ದೆ ಅಂದ, ಹೀಗಾಗಿ ಸಮಾಧಿ ಶೋಧ ನಡೀತು, ಏನೂ ಸಿಗ್ಲಿಲ್ಲ, ಬರೀ ಇಷ್ಟಕ್ಕೆ ಮಾತ್ರ ಅಂತ ಹೇಳಿ. ಆದ್ರೆ ಇವತ್ತು ಪರಮೇಶ್ವರ್ ಅವರು ಸ್ಪಷ್ಟನೆ ಕೊಟ್ಟಿರೋ ಪ್ರಕಾರ ಕೇವಲ ಒಂದು ದಿಕ್ಕಿನಲ್ಲಿ ಮಾತ್ರ ನಡೀತಾ ಇಲ್ಲ, ಇಲ್ಲಿ ಬೇರೆ ಬೇರೆ ವಿಚಾರಗಳು ಕೂಡ ಒಳಗೊಂಡು ತನಿಖೆ ಮುಂದುವರೆತಾ ಹೋಗುತ್ತೆ. ಹಾಗೆ ಎಸ್ I T ತನಿಖೆ ವೇಗವನ್ನ ಕಳ್ಕೊಂಡಿದೆ ಅಂತ ಒಂದಷ್ಟು ಮಾಧ್ಯಮಗಳಲ್ಲೂ ಕೂಡ ವರದಿ ಬಿತ್ತರ ಆಗಿತ್ತು. ಮಾಧ್ಯಮಗಳಲ್ಲಿ ಬಿತ್ತರ ಒಂದು ಸುದ್ದಿ ಅಂತ ಯಾರನ್ನೂ ಕೂಡ ಬಂಧಿಸ್ತಾ ಇಲ್ಲ, ಎಸ್ I T ತನಿಖೆ ತುಂಬಾ ಸ್ಲೋ ಆಗಿ ನಡೀತಿದೆ ಎನ್ನುವ ರೀತಿಯಲ್ಲಿ. ಅದಕ್ಕೂ ಕೂಡ ಪರಮೇಶ್ವರ್ ಉತ್ತರ ಕೊಟ್ಟರು, ಯಾವುದೇ ರೀತಿಯಲ್ಲೂ ಕೂಡ ಸ್ಲೋ ಆಗಿ ಕಾಣ್ತಾ ಇಲ್ಲ, ನಿಮ್ ಕಣ್ಣಿಗೆ ಕಾಣ್ತಾ ಇಲ್ಲ ಅಷ್ಟೇ, ಆದ್ರೆ ಹೇಗೆ ನಡಿಬೇಕು ಹಾಗೆ ನಡೀತಾ ಇದೆ, ತುಂಬಾ ಗೌಪ್ಯವಾಗಿ ನಡೀತಾ ಇದೆ, ಹೀಗಾಗಿ ಮಾಧ್ಯಮದವರಿಗೆ ಯಾವುದೇ ಸುದ್ದಿಯೂ ಕೂಡ ಗೊತ್ತಾಗ್ತಿಲ್ಲ ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟರು. ಹಾಗೆ ಮುಂದುವರೆದು ಯಾಕೆ ಯಾರನ್ನು ಅರೆಸ್ಟ್ ಮಾಡಿಲ್ಲ, ಯಾಕೆ ಅರೆಸ್ಟ್ ಮಾಡಿಲ್ಲ, ಚೆನ್ನೈನ ಮಾತ್ರ ಅರೆಸ್ಟ್ ಮಾಡಿದ್ ಯಾಕೆ ಎನ್ನುವಂತ ಪ್ರಶ್ನೆ ಎದುರಾಯಿತು. ಮಾಧ್ಯಮಗಳ ಪ್ರತಿನಿತ್ಯ ಬರ್ತಿದ್ದ ಸುದ್ದಿಯೇ ಅದು. ಇವತ್ತು ಮಟ್ಟಣ್ಣನವರ ಅರೆಸ್ಟ್, ಇವತ್ತು ಜಯಂತ ಟಿ ಅರೆಸ್ಟ್, ಇವತ್ತು ವಿಠಲ್ ಗೌಡ್ರ ಅರೆಸ್ಟ್, ಈ ರೀತಿಯಲ್ಲಿ ಬರೀ ಸುದ್ದಿ ಬರ್ತಾ ಇತ್ತು. ಆ ಸುದ್ದಿ ಬಂದ ರೀತಿಯಲ್ಲಿ ಅರೆಸ್ಟ್ ಆಗಬೇಕಿತ್ತು ಅಂತಂದ್ರೆ ಈಗಾಗಲೇ ಅರೆಸ್ಟ್ ಆಗಿ ಹೆಚ್ಚು ಕಡಿಮೆ ನಾಲ್ಕೈದು ದಿನಗಳು ಕೂಡ ಆಗಿರ್ಬೇಕಾಗಿತ್ತು. ಹಾಗಂದ ಮಾತ್ರಕ್ಕೆ ಮುಂದೆ ಆಗೋದೇ ಇಲ್ಲ ಅಂತ ನನಗೆ ಗೊತ್ತಿಲ್ಲ, ಅದು ಮುಂದೆ ಏನು ಬೇಕಾದ್ರೂ ಆಗ್ಬೋದು. ಎಸ್ I T ಅಧಿಕಾರಿಗಳಿಗೆ ಏನ್ ಅನ್ಸುತ್ತೆ ಆ ರೀತಿಯ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಆದ್ರೆ ಮಾಧ್ಯಮಗಳಲ್ಲಿ ಮಾತ್ರ ಈಗ ಆಗ ಎನ್ನುವಂತ ಮಾತುಗಳು ಕೇಳಿ ಬರ್ತಿತ್ತಲ್ಲ, ಅದೇ ಪ್ರಶ್ನೆನೂ ಕೂಡ ಗೃಹ ಸಚಿವರ ಮುಂದೆ ಇಟ್ಟಂತ ಸಂದರ್ಭದಲ್ಲಿ ಗೃಹ ಸಚಿವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಎಸ್ I T ಅಧಿಕಾರಿಗಳಿಗೆ ಏನ್ ಅನ್ಸುತ್ತೋ ಅದನ್ನು ಮಾಡ್ತಾರೆ, ಈಗಂತೂ ಅವರು ಅರೆಸ್ಟ್ ಮಾಡೋದಿಲ್ಲ, ಮಾಧ್ಯಮದವರು ಹೇಳಿದ ಮಾತ್ರಕ್ಕೆ ಅರೆಸ್ಟ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಗೃಹ ಸಚಿವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಇದು ಇವತ್ತು ಗೃಹ ಸಚಿವರು ಕೊಟ್ಟಂತ ಹೇಳಿಕೆ. ಈ ಹೇಳಿಕೆಯನ್ನು ಗಮನಿಸ್ತಾ ಇದ್ರೆ ಬಹಳ ಸ್ಪಷ್ಟವಾಗಿ ಒಂದಂತೂ ಅರ್ಥ ಆಗತ್ತೆ, ಎಸ್ I T ತನಿಖೆ ತಕ್ಷಣಕ್ಕೆ ಮುಕ್ತಾಯ ಆಗೋದಿಲ್ಲ. ಎಸ್ I T ತನಿಖೆ ಇನ್ನಷ್ಟು ವಿಸ್ತಾರವಾಗಿ ನಡೆಯುತ್ತೆ, ಇನ್ನಷ್ಟು ವಿಚಾರಗಳನ್ನು ಕೂಡ ಒಳಗೊಂಡಂತೆ ತನಿಖೆ ಪೂರ್ಣ ಪ್ರಮಾಣದಲ್ಲಿ ನಡೆಯೋದು ಮಾತ್ರ ಬಹಳ ಖಚಿತ. ಅದೇ ರೀತಿಯಾಗಿ ಸಾಕಷ್ಟು ಜನರನ್ನು ವಿಚಾರಣೆಗೆ ಒಳಪಡಿಸಿದ್ದಾರೆ. ಪ್ರಮುಖವಾಗಿ ಗಿರೀಶ್ ಮಟ್ಟಣ್ಣನವರನ್ನ, ಯೂಟ್ಯೂಬರ್ ಆಗಿರುವಂತಹ ಅಭಿಷೇಕ್, ಮನಾಫ್, ಜಯಂತಿ ಅವರನ್ನ, ವಿಠಲ್ ಗೌಡರ ವಿಚಾರಣೆ, ಇವರೆಲ್ಲರ ವಿಚಾರಣೆಯು ಕೂಡ ಈಗಾಗಲೇ ಒಂದಷ್ಟು ಜನರದ್ದು ಮುಕ್ತಾಯ ಆಗಿದೆ, ಒಂದಷ್ಟು ಜನ ನಡೀತಾ ಇದೆ, ಒಂದಷ್ಟು ಜನಕ್ಕೆ ತಾತ್ಕಾಲಿಕವಾದಂಥ ರಿಲೀಫ್ ಅನ್ನು ಕೊಟ್ಟಿದ್ದಾರೆ. ಮುಂದೆ ನಾವೇನಾದ್ರೂ ನೋಟಿಸ್ ಕೊಟ್ಟರೆ ಬನ್ನಿ ಎನ್ನುವಂಥ ರೀತಿಯಲ್ಲಿ. ಅಂದ್ರೆ ಮಾಧ್ಯಮಗಳಲ್ಲಿ ಬರ್ತಿದ್ದಂಥ ವಿಶ್ಲೇಷಣೆ ಅಥವಾ ವ್ಯಾಖ್ಯಾನ ಏನಪ್ಪಾ ಅಂದ್ರೆ, ಇವ್ರನ್ನ ವಿಚಾರಣೆಗೆ ಒಳಪಡಿಸಿದ್ದೇ ಇವರನ್ನ ಆರೋಪಿಗಳು ಎನ್ನುವಂಥ ಕಾರಣಕ್ಕಾಗಿ, ಷಡ್ಯಂತ್ರ ನಡೆಸಿದ್ರು ಎನ್ನುವಂಥ ಕಾರಣಕ್ಕಾಗಿ ಎನ್ನುವ ರೀತಿಯಲ್ಲಿ ವ್ಯಾಖ್ಯಾನ ವಿಶ್ಲೇಷಣೆ ನಡೀತಾ ಇತ್ತು. ಆದ್ರೆ ವಿಚಾರಣೆಗೆ ಒಳಪಟ್ಟು ಬಂದಂತವರು ಹೇಳ್ತಿರುವಂತಹ ಪ್ರಕಾರವಾಗಿ ನಮ್ಮ ಹತ್ರ ಯಾವ ಮಾಹಿತಿ ಇದೆ, ಆ ಮಾಹಿತಿಯನ್ನು ಸಂಗ್ರಹಿಸುವಂತ ಉದ್ದೇಶದಿಂದ ಎಸ್ I T ಅಧಿಕಾರಿಗಳು ಕರೆದಿದ್ರು ಎನ್ನುವ ರೀತಿಯಲ್ಲಿ ಇವತ್ತು ಗೃಹ ಸಚಿವರ ಸ್ಟೇಟ್ಮೆಂಟ್ ಅನ್ನು ಗಮನಿಸ್ತಾ ಇದ್ರೆ ಅದಕ್ಕೆ ಪೂರಕವಾಗಿ ಅನಿಸ್ತಾ ಇದೆ ಏನೋ, ನೋಡೋಣ ಮುಂದೆ ಏನು ಬೆಳವಣಿಗೆ ಆಗುತ್ತೆ ಎನ್ನುವಂತ ರೀತಿಯಲ್ಲಿ. ಅದರ ಆಚೆಗೂ ಕೂಡ ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಗ್ತಾ ಇದೆ. ವಿಠಲ್ ಗೌಡರ ಹೇಳಿಕೆಗೆ ಸಂಬಂಧಪಟ್ಟ ಹಾಗೆ ನಿನ್ನೆ ನಾನು ವಿಡಿಯೋವನ್ನ ಮಾಡಿದ್ದೇನೆ, ಹೀಗಾಗಿ ಮತ್ತೊಮ್ಮೆ ಅದನ್ನು ರಿಪೀಟ್ ಮಾಡೋದಕ್ಕೆ ಹೋಗೋದಿಲ್ಲ. ಚುಟುಕಾಗಿ ಯಾರು ಕೂಡ ನೋಡಿಲ್ಲ ಅಂತಂದ್ರೆ ಚುಟುಕಾಗಿ ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ. ವಿಠಲ್ ಗೌಡರನ್ನ ಎರಡೆರಡು ಬಾರಿ ಸ್ಥಳ ಮಹಜರಿಗೆ ಅಂತ ಕರ್ಕೊಂಡು ಹೋಗಲಾಗಿತ್ತು. ವಿಠಲ್ ಗೌಡರು ಅದಕ್ಕೆ ಸಂಬಂಧಪಟ್ಟ ಹಾಗೆ ಮಾಧ್ಯಮಗಳ ಮುಂದೆ ಮಾತನಾಡಿದ್ದಾರೆ ಅಥವಾ ಒಂದಷ್ಟು ಯೂಟ್ಯೂಬ್ ವಾಹಿನಿಗಳ ಮುಂದೆ ಮಾತಾಡಿದ್ದಾರೆ. ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ನಾನು ಮೊದಲ ಬಾರಿಗೆ ಸ್ಥಳ ಮಹಜರಿಗೆ ಹೋದಂತ ಸಂದರ್ಭದಲ್ಲಿ ಮೂರು ಅಸ್ಥಿ ಪಂಜರ, ಎರಡನೇ ಬಾರಿಗೆ ಹೋದಂತ ಸಂದರ್ಭದಲ್ಲಿ ಐದು ಅಸ್ಥಿ ಪಂಜರವನ್ನ ಗಮನಿಸಿದ್ದೇನೆ. ಎಸ್ I T ಅಧಿಕಾರಿಗಳನ್ನು ವಶಕ್ಕೆ ತೆಗೆದುಕೊಂಡಿಲ್ಲ, ಅವರಿಗೆ ಕೋರ್ಟ್ ಪರ್ಮಿಷನ್ ಬೇಕಂತೆ, ಮುಂದೆ ಅವರು ಕ್ರಮ ತೆಗೆದುಕೊಳ್ಳಬಹುದು ಎನ್ನುವಂತ ರೀತಿಯಲ್ಲಿ ಹೇಳಿದ್ರು. ಅದರಲ್ಲೂ ಕೂಡ ಒಂದು ಮಗುವಿನ ದೇಹದ ರೀತಿಯಲ್ಲಿ ಅಸ್ಥಿ ಪಂಜರ ಕಾಣಿಸ್ತಾ ಇತ್ತು, ಒಂದಷ್ಟು ಮಡಿಕೆ ಕುಡಿಕೆಗಳು ಕೂಡ ವಾಮಾಚಾರ ಆದಂತ ರೀತಿಯಲ್ಲಿ ಇತ್ತು ಎನ್ನುವ ರೀತಿಯಲ್ಲಿ ಹೇಳಿದ್ರು. ಆ ದೇಹ ಯಾರ್ದು ಏನೋ ಗೊತ್ತಿಲ್ಲ, ಒಟ್ಟಾರೆಯಾಗಿ ಭೂಮಿಯ ಮೇಲ್ಭಾಗದಲ್ಲಿ ಇತ್ತಂತೆ, ಯಾವುದನ್ನು ಕೂಡ ಹೂತು ಹಾಕಿಲ್ಲ.
ಹೀಗಾಗಿ ಅದು ಏನು ಬೇಕಾದ್ರೂ ಆಗಿರುವಂತ ಸಾಧ್ಯತೆ ಇದೆ. ಹೀಗಾಗಿ ಹೀಗೇ ಆಗಿದೆ ಅಂತ ಹೇಳಿ ಈ ಕ್ಷಣಕ್ಕೆ ಸ್ಪಷ್ಟವಾಗಿ ಹೇಳೋದಿಕ್ಕಂತೂ ಸಾಧ್ಯವೇ ಇಲ್ಲ. ಈಗಾಗಲೇ ಒಂದಷ್ಟು ಜನ ವಾದ ಮಾಡ್ತಾ ಇದ್ರು ಅದು ಸ್ಮಶಾನ ಇರಬಹುದು ಎನ್ನುವ ರೀತಿಯಲ್ಲಿ. ಸ್ಮಶಾನ ಆಗಿದ್ರೆ ಅದನ್ನು ಹೂತು ಹಾಕಿರ್ತಾ ಇದ್ರು, ಮೇಲ್ಭಾಗದಲ್ಲಿ ಯಾಕಿತ್ತೋ ಗೊತ್ತಿಲ್ಲ. ಏನ್ ಬೇಕಾದ್ರೂ ಆಗಿರ್ಬಹುದು. ಆತ್ಮಹತ್ಯೆ ಮಾಡ್ಕೊಂಡಿದ್ರೆ ಗುಂಪು ಗುಂಪಾಗಿ ಬಂದು ಆತ್ಮಹತ್ಯೆ ಮಾಡ್ಕೊಂಡಿರ್ತಾರ, ಆ ಪ್ರಶ್ನೆಯೂ ಕೂಡ ಬರುತ್ತೆ. ಅಥವಾ ಬೇರೆ ಏನಾದ್ರೂ ಇದೆಯಾ ಗೊತ್ತಿಲ್ಲ. ಹಾಗೆ ವಿಠಲ್ ಗೌಡರು ಹೇಳ್ತಾ ಇದ್ರು ಬರೀ ಅಷ್ಟು ಮಾತ್ರ ಅಲ್ಲ, ಅದು ನೋಡ್ತಾ ಇದ್ರೆ ರಾಶಿ ರಾಶಿ ಅಸ್ಥಿಪಂಜರಗಳು ಇದ್ದ ರೀತಿಯಲ್ಲಿ ಕಾಣಿಸ್ತಿದೆ ಎನ್ನುವ ರೀತಿಯಲ್ಲಿ ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ರು. ಈ ಸಂದರ್ಭದಲ್ಲಿ ಸುಳ್ಳು ಹೇಳ್ತಾರಾ ಎನ್ನುವಂತ ಪ್ರಶ್ನೆಯೂ ಕೂಡ ಇದೆ. ಯಾಕಂದ್ರೆ ಒಂದಷ್ಟು ಮಾಧ್ಯಮಗಳಲ್ಲಿ ವರದಿ ಬರ್ತಾ ಇತ್ತು, ದಿಕ್ಕು ತಪ್ಪಿಸ್ತಾ ಇರಬಹುದು, ಸುಳ್ಳು ಹೇಳ್ತಾ ಇರಬಹುದು ಅಂತ ಹೇಳಿ. ಆದ್ರೆ ಅವರಿಗೆ ಈಗಾಗಲೇ ಕಾನೂನಿನ ಅರಿವು ಒಂದು ಹಂತಕ್ಕೆ ಇದ್ದೇ ಇರುತ್ತೆ. ಯಾಕಂದ್ರೆ ಎಸ್ ಐ ಟಿ ತನಿಖೆಯನ್ನ ಫೇಸ್ ಮಾಡಿದ್ದಾರೆ, ಮಾಧ್ಯಮಗಳಲ್ಲಿ ಹೇಳ್ತಿದ್ದ ಪ್ರಕಾರ ಡ್ರಿಲ್ಲು ಗ್ರಿಲ್ಲು ಎಲ್ಲವೂ ಕೂಡ ಆಗಿದೆ. ಇಷ್ಟೆಲ್ಲ ಆದಂತ ಸಂದರ್ಭದಲ್ಲೂ ಕೂಡ ಬಂದು ಹೊರಗಡೆ ಸುಳ್ಳು ಹೇಳ್ತಾರಾ ಗೊತ್ತಿರುತ್ತೆ ಅವರಿಗೆ. ಎಸ್ ಐ ಟಿ ಅಧಿಕಾರಿಗಳು ಮತ್ತೆ ನನ್ನನ್ನು ಕರೆದೇ ಕರೀತಾರೆ, ಮತ್ತೊಮ್ಮೆ ನನ್ನ ನೋಟಿಸ್ ಕೊಡ್ತಾರೆ, ಮತ್ತೊಮ್ಮೆ ನನ್ನ ವಿಚಾರಿಸ್ತಾರೆ, ನೀನ್ ಯಾಕೆ ಸುಳ್ಳು ಹೇಳ್ದೆ ಎನ್ನುವ ರೀತಿಯಲ್ಲಿ ಪ್ರಶ್ನೆ ಮಾಡ್ತಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಅವ್ರಿಗೆ ಗೊತ್ತಿರುತ್ತೆ. ಇಷ್ಟೆಲ್ಲ ಅರಿವಿದ್ದು ಸುಳ್ಳು ಹೇಳ್ತಾರಾ ಎನ್ನುವಂಥ ಪ್ರಶ್ನೆ ಇದೆ. ಅರಿವಿದ್ದು ಸುಳ್ಳು ಹೇಳ್ತಾರೆ ಅಂದ್ರೆ ಏನ್ ಹೇಳ್ಬೇಕೋ ಗೊತ್ತಿಲ್ಲ. ನನಗಂತೂ ಹಾಗೆ ಅನಿಸ್ತಾ ಇಲ್ಲ, ದಿಕ್ ತಪ್ಪಿಸ್ತಿದ್ದಾರೆ, ಸುಳ್ಳು ಹೇಳ್ತಿದ್ದಾರೆ ಅಂತ ಅನಿಸ್ತಾ ಇಲ್ಲ. ಒಟ್ಟಾರೆಯಾಗಿ ಅವ್ರು ಕಣ್ಣಿಗೆ ಕಂಡಿದ್ದನ್ನ ವಿವರಿಸಿದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಎಸ್ ಐ ಟಿ ಅಧಿಕಾರಿಗಳು ಹೇಗೆ ರಿಸೀವ್ ಮಾಡ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಅಂದ್ರೆ ವಿಠಲ್ ಗೌಡರು ಹೇಳೋಕ್ಕೂ ಮುನ್ನವೇ ಒಂದಷ್ಟು ಮಾಧ್ಯಮಗಳಲ್ಲೂ ಕೂಡ ಸುದ್ದಿ ಬಂದಿತ್ತು. ಒಂದು ಮಾಧ್ಯಮದಲ್ಲಿ ಐದು ಅಸ್ಥಿ ಪಂಜರ ಅಂತ ಬಂದ್ರೆ ಮತ್ತೊಂದ್ರಲ್ಲಿ ಮೂರು, ಮತ್ತೊಂದ್ರಲ್ಲಿ ಎರಡು ಅಂತ ಬಂದಿತ್ತು. ಬ್ಯಾಂಗ್ಳೂರ್ ಪೋಸ್ಟ್ನಲ್ಲೂ ಕೂಡ ಹೆಚ್ಚು ಕಡಿಮೆ ಒಂದು ಎಂಟು ಅಸ್ಥಿ ಪಂಜರಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಸುದ್ದಿಯನ್ನು ಕೂಡ ಪ್ರಕಟವನ್ನ ಮಾಡಿದ್ರು. ಇಷ್ಟೆಲ್ಲವೂ ಕೂಡ ಆಗಿತ್ತು. ಈಗ ವಿಠಲ್ ಗೌಡರು ಸ್ಟೇಟ್ಮೆಂಟ್ ಅನ್ನ ಕೊಟ್ಟ ಬಳಿಕ ಆ ಸುದ್ದಿಗೆ ತೂಕ ಇನ್ನಷ್ಟು ಜಾಸ್ತಿ ಆಗಿದೆ, ಅಥವಾ ಬೇರೆ ಬೇರೆ ರೀತಿಯಲ್ಲಿ ಒಂದಷ್ಟು ಚರ್ಚೆಗಳು ಕೂಡ ಇದೀಗ ಆರಂಭ ಆಗಿದೆ. ನೋಡಿ ಎಸ್ ಐ ಟಿ ಅಧಿಕಾರಿಗಳು ಮುಂದೆ ಏನ್ ಮಾಡ್ತಾರೆ ಅಂತ ಹೇಳಿ. ಆ ಕಾನೂನು ರೀತಿಯಲ್ಲಿ ನೋಡ್ತಾ ಹೋದ್ರೆ ಹೌದು, ಅವರಿಗೆ ಮತ್ತೆ ಅವ್ರು ಕೋರ್ಟ್ ಪರ್ಮಿಷನ್ ತೆಗೆದುಕೊಳ್ಬೇಕಾಗತ್ತೆ, ಅಲ್ಲಿ ಎ ಸಿ ಬರ್ಬೇಕಾಗತ್ತೆ, ಕಂದಾಯ ಇಲಾಖೆಯವರು ಬರ್ಬೇಕಾಗತ್ತೆ, ಅರಣ್ಯ ಇಲಾಖೆಯವರು ಬರ್ಬೇಕಾಗತ್ತೆ. ಅವರ ನೇತೃತ್ವದಲ್ಲಿ ಅಲ್ಲಿ ಮತ್ತೊಮ್ಮೆ ಏನಾದ್ರೂ ಇದೆಯಾ ಅಂತ ಹೇಳೋದನ್ನ ಶೋಧಿಸುವಂತ ಪ್ರಕ್ರಿಯೆ, ಜೊತೆಗೆ ಅಸ್ಥಿಪಂಜರಗಳನ್ನ ವಶಕ್ಕೆ ತೆಗೆದುಕೊಳ್ಳುವಂತ ಪ್ರಕ್ರಿಯೆ ಅಂತದೆಲ್ಲವೂ ಕೂಡ ಆಗಬೇಕು. ಅದರ ಜೊತೆಗೆ ಈಗಾಗಲೇ ಒಂದಷ್ಟು ಕಡೆಗಳಲ್ಲಿ ವರದಿಯೂ ಕೂಡ ಬಿತ್ತರ ಆಗ್ತಾ ಇದೆ. ಎಸ್ ಐ ಟಿ ಅಧಿಕಾರಿಗಳು ಸೈಮನ್ ಅವರ ನೇತೃತ್ವದಲ್ಲಿ ನಿನ್ನೆ ಸಂಜೆಯ ಸುಮಾರಿಗೆ ಅಥವಾ ಹೆಚ್ಚು ಕಡಿಮೆ ರಾತ್ರಿಯ ಸಂದರ್ಭದಲ್ಲಿ ಅಲ್ಲಿ ರಹಸ್ಯವಾಗಿ ತೆರಳಿ ಅಥವಾ ಗೌಪ್ಯವಾಗಿ ತೆರಳಿ ಈಗಾಗಲೇ ಒಂದು ಸುತ್ತಿನ ಶೋಧ ಕಾರ್ಯಾಚರಣೆ ನಡೆಸಿದ್ದಾರಂತೆ. ಅಂದ್ರೆ ಮುಂದೊಂದು ದಿನ ಸಮಾಧಿ ಅಗಿಯುವಂತ ಅವಶ್ಯಕತೆ ಎದುರಾಗಬಹುದಾ, ಏನ್ ಕತೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಮಾಧ್ಯಮಗಳಿಗೂ ಕೂಡ ಗೊತ್ತಾಗದಂತ ರೀತಿಯಲ್ಲಿ ತುಂಬಾ ಗೌಪ್ಯವಾಗಿ ಹೋಗಿ ಅಲ್ಲಿ ಶೋಧ ಕಾರ್ಯಾಚರಣೆಯನ್ನು ನಡೆಸಿ ಬಂದಿದ್ದಾರಂತೆ. ಮುಂದೆ ಏನ್ ಮಾಡಬೇಕು ಎನ್ನುವಂತ ರೀತಿಯಲ್ಲಿ ಇಷ್ಟು ಬೆಳವಣಿಗೆ ಆಗಿದೆ. ಅದರ ಆಚೆಗೆ ಮತ್ತೊಂದು ಪ್ರಮುಖವಾದಂತ ಬೆಳವಣಿಗೆ ಅಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮತ್ತೊಮ್ಮೆ ಇದೀಗ ಎಂಟ್ರಿ ಕೊಟ್ಟಿದ್ದಾರೆ. ಅವರು ಇದೀಗ ಎಸ್ ಐ ಟಿ ಅಧಿಕಾರಿಗಳಿಗೆ ಒಂದು ದೂರನ್ನ ಕೊಟ್ಟಿದ್ದಾರೆ. ಆ ದೂರಿಗೆ ಸಂಬಂಧಪಟ್ಟ ಹಾಗೆಯೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಇದೀಗ ತನಿಖೆಯನ್ನು ಸ್ವಲ್ಪ ಸೀರಿಯಸ್ ಆಗಿ ಆರಂಭಿಸಿದ್ದಾರೆ. ಅಂದ್ರೆ ದೂರಿನಲ್ಲಿ ಏನೋ ಒಂದಷ್ಟು ಇದೆ ಅಂತ ಅವರಿಗೆ ಅನಿಸಿದಂತ ಕಾರಣಕ್ಕಾಗಿ. ಅದೇನಪ್ಪಾ ಅಂದ್ರೆ ಹಿಂದಿನಿಂದಲೂ ಕೂಡ ಚರ್ಚೆ ಆಗ್ತಿದ್ದು ಅಲ್ಲಿ ಒಂದಷ್ಟು ಏನು ಅಸಹಜ ಮತ್ತೆ ಅಸ್ವಾಭಾವಿಕ ಸಾವುಗಳಾಗ್ತಿದ್ದಾವೆ ಎನ್ನುವ ರೀತಿಯಲ್ಲಿ. ಜೊತೆಗೆ ಆರೋಪ ಇದ್ದಿದ್ದೇನಪ್ಪಾ ಅಂದ್ರೆ, ಯಾವ್ದಾದ್ರು ಒಂದು ಅಸಹಜ ಸಾವಾದಂತ ಸಂದರ್ಭದಲ್ಲಿ ಬೆಳಿಗ್ಗೆ ಶವ ಸಿಕ್ತು ಅಂತ ಆದ್ರೆ ಸಂಜೆ ಸುಮಾರಿಗೆ ಅಲ್ಲಿ ದಫನ್ ಮಾಡ್ಲಾಗ್ತಾ ಇತ್ತು. ಅವ್ರು ಯಾರು ಏನು ಎತ್ತ ಅಂತ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡ್ತಾ ಇರ್ಲಿಲ್ಲ, ಹಾಗೆ ಹೀಗೆ ಎನ್ನುವಂತ ಆರೋಪಗಳು ಕೇಳಿ ಬಂದಿತ್ತು. ಹಾಗೆ ಗ್ರಾಮ ಪಂಚಾಯತಿಯ ದಾಖಲೆಗಳನ್ನು ಕೂಡ ಫೋರ್ಜರಿ ಮಾಡಲಾಗಿದೆ ಎನ್ನುವಂತ ಆರೋಪವೂ ಕೂಡ ಇತ್ತಲ್ಲ. ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಅದಕ್ಕೆ ಸಂಬಂಧಪಟ್ಟ ಒಂದು ದೂರನ್ನು ಕೊಟ್ಟಿದ್ದಾರೆ. ದೂರ ಏನಪ್ಪಾ ಅಂದ್ರೆ, ಆ ದೂರಲ್ಲಿ ಏನಿದೆ ಅದನ್ನು ಓದಿ ಹೇಳ್ತೀನಿ. ಮಾಹಿತಿ ಹಕ್ಕು ಕಾಯ್ದೆಯಡಿ ಪಡೆದ ದಾಖಲೆಗಳನ್ನು ಆಧರಿಸಿ ಈ ದೂರನ್ನು ಸಲ್ಲಿಸ್ತಾ ಇದ್ದೇನೆ. ಎರಡ್ ಸಾವಿರದ ಆರರಿಂದ ಹದಿನಾರವರೆಗೆ Dharmasthala ದೇವಸ್ಥಾನ ಆಡಳಿತ ನಡೆಸುವ ಗಾಯತ್ರಿ, ಶರಾವತಿ ಮತ್ತು ವೈಶಾಲಿ ವಸತಿ ಗೃಹಗಳಲ್ಲಿ ಅನೇಕ ಸಂಶಯಾಸ್ಪದ ಸಾವುಗಳು ಸಂಭವಿಸಿವೆ. ಅದರಲ್ಲಿ ನಾಲ್ಕು ಅಪರಿಚಿತ ಸಾವುಗಳಿಗೆ ಸಂಬಂಧಪಟ್ಟಾಗ ನಾನು ದೂರನ್ನು ಕೊಡ್ತಾ ಇದ್ದೇನೆ. ಪರಿಚಿತ ಶವಗ ಶವಗಳನ್ನ ಬೇಕಂತಲೇ ಅನಾಥ ಶವ ಅಂತ ಘೋಷಿಸಿ ತಕ್ಷಣವೇ ಗ್ರಾಮ ಪಂಚಾಯಿತಿ ಮುಖಾಂತರ ಸಮಾಧಿ ಮಾಡಲಾಗಿದೆ. ಇವುಗಳನ್ನ ಎಲ್ಲ ರೀತಿಯಲ್ಲೂ ಕೂಡ ನೀವು ತನಿಖೆಗೆ ಒಳಪಡಿಸಬೇಕು ಎನ್ನುವ ರೀತಿಯಲ್ಲಿ ಅವರು ದೂರನ್ನು ಕೊಟ್ಟಿದ್ದಾರೆ. ಎಲ್ಲ ಲಾಡ್ಜ್ಗಳು ಕೂಡ ದೇವಸ್ಥಾನ ನಡೆಸುವಂತ ವಸತಿ ಗೃಹಗಳು ಅಂತಲೂ ಕೂಡ ಅವರು ಮೆನ್ಷನ್ ಮಾಡಿದ್ದಾರೆ. ಒಂದು ನಾಲ್ಕು ಪ್ರಕರಣಗಳನ್ನು ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಯಾವ್ದ್ಯಾವ್ದು? ಒಂದು, ಇಪ್ಪತ್ತೆಂಟು ಎರಡು ಎರಡ್ ಸಾವಿರದ ಆರು ಗಾಯತ್ರಿ ವಸತಿ ಗೃಹ, ಐವತ್ತರಿಂದ ಐವತ್ತೈದು ವರ್ಷದ ಅಪರಿಚಿತ ಗಂಡಸಿನ ಶವ ಪತ್ತೆಯಾಗಿದೆ. ಶವವನ್ನ ಅನಾಥ ಶವ ಅಂತ ಗ್ರಾಮ ಪಂಚಾಯತ್ ಮುಖಾಂತರ ಸಮಾಧಿಯನ್ನ ಮಾಡಲಾಗಿದೆ. ಆದ್ರೆ ನಮಗಿದು ಬಹಳ ಸ್ಪಷ್ಟವಾಗಿ ಅನಿಸ್ತಾ ಇದೆ, ಇದು ಅನಾಥ ಶವ ಅಲ್ಲ ಎನ್ನುವ ರೀತಿಯಲ್ಲಿ ಅವರು ಹೇಳ್ತಾ ಇದ್ದಾರೆ. ಅವರು ಅದಕ್ಕೆ ಬೇರೆ ಬೇರೆ ಕಾರಣಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಯಾಕಂದ್ರೆ ವಸತಿ ಗೃಹದಲ್ಲಿ ಆಗಿದ್ದು, ಅಲ್ಲಿ ಲಾಡ್ಜಿಗೆ ಹೋಗೋಕ್ಕೂ ಮುನ್ನ ಯಾವ್ದಾದ್ರು ಒಂದು ದಾಖಲೆಯನ್ನು ಅವ್ರು ಕೊಟ್ಟೆ ಕೊಟ್ಟಿರ್ತಾರೆ. ಹಾಗೆ ಕೊಡದೆ ಅಂತೂ ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಎಲ್ರಿಗೂ ಎಲ್ಲ ಲಾಡ್ಜಲ್ಲೂ ಕೂಡ ರಿಸೀವ್ ಮಾಡೇ ಮಾಡ್ತಾರೆ. ಹಾಗಿದ್ದಾಗಲೂ ಅದು ಅನಾಥ ಶವ ಅಂತ ಆಗೋದಕ್ಕೆ ಹೇಗೆ ಸಾಧ್ಯ ಎನ್ನುವ ರೀತಿಯಲ್ಲಿ ಅವರು ಕೇಳ್ತಾ ಇದ್ದಾರೆ. ಎಲ್ಲೋ ಕಾಡಲ್ಲಿ ಪತ್ತೆ ಆಗಿದ್ರೆ, ನೇತ್ರಾವತಿ ನದಿ ದಂಡದಲ್ಲಿ ದಡೆಯಲ್ಲಿ ಪತ್ ದಂಡದಲ್ಲಿ ಪತ್ತೆ ಆಗಿದ್ರೆ ಹೌದು ಅನ್ಬೋದಿತ್ತು. ಆದ್ರೆ ಇದು ವಸತಿ ಗೃಹದಲ್ಲಿ ಪತ್ತೆ ಆಗಿದ್ದು ಅನ್ನೋದು ಇವರ ದೂರಿನ ಸಾರಾಂಶ. ಹಾಗೆ ಹದಿಮೂರು ನಾಲ್ಕು ಎರಡ್ ಸಾವಿರದ ಆರು ಶರಾವತಿ ವಸತಿ ಗೃಹ ಅಪರಿಚಿತ ಹೆಂಗಸು ಪತ್ತೆ, ಅಲ್ಲೂ ಕೂಡ ಹಾಗೆ ಆಗಿದೆ. ಮೂರು ಎಂಟು ಎರಡ್ ಸಾವಿರದ ಏಳು ವೈಶಾಲಿ ವಸತಿ ಗೃಹ ಮೂವತ್ತರಿಂದ ಮೂವತ್ತೈದು ವರ್ಷದ ಅಪರಿಚಿತ ಗಂಡಸಿನ ಶವ ಪತ್ತೆ. ಇಪ್ಪತ್ತೆಂಟು ಒಂಬತ್ತು ಎರಡ್ ಸಾವಿರದ ಹತ್ತು ಗಾಯತ್ರಿ ವಸತಿ ಗೃಹ ಅಪರಿಚಿತ ಗಂಡಸಿನ ಶವ ಪತ್ತೆ. ಈ ರೀತಿಯಲ್ಲಿ ಒಂದಷ್ಟು ಮೆನ್ಷನ್ ಮಾಡಿದ್ದಾರೆ. ಕಾನೂನಿನ ಪ್ರಕಾರ ಯಾವುದೇ ಸಂಭಾವ್ಯ ಕೊಲೆ, ಆತ್ಮಹತ್ಯೆ ಶಂಕೆ ಮೂಡಿದ್ರೆ ಎಫ್ಐಆರ್ ದಾಖಲಿಸುವುದು ಕಡ್ಡಾಯ. ವಸತಿ ಗೃಹಗಳಲ್ಲಿ ಕಾನೂನಿನ ಪ್ರಕಾರ ಅತಿಥಿ ನೋಂದಣಿ ಪುಸ್ತಕ ಇರಲೇಬೇಕು. ಪ್ರತಿ ಅತಿಥಿಯ ಗುರುತಿನ ಚೀಟಿ, ಹೆಸರು, ವಿಳಾಸ ಮತ್ತು ಸಹಿ ಕಡ್ಡಾಯ. ಈ ಹಿನ್ನೆಲೆಯಲ್ಲಿ ವಸತಿ ಗೃಹದಲ್ಲಿ ಕೊಠಡಿ ಪಡೆದ ವ್ಯಕ್ತಿಯನ್ನ ಅಪರಿಚಿತ ಶವ ಅಂತೇಳಿ ನೀವು ಇದು ಮಾಡೋದು ಹೇಗೆ ಸರಿ ಎನ್ನುವ ರೀತಿಯಲ್ಲಿ ಕೇಳಿದ್ದಾರೆ. ಹೀಗಾಗಿ ಈ ಯು ಡಿ ಆರ್ ಏನಿದ್ದಾವೆ ಇವುಗಳನ್ನ ಎಫ್ ಐ ಆರ್ ಆಗಿ ದಾಖಲಿಸಿಕೊಳ್ಳಬೇಕು, ತನಿಖೆಯನ್ನ ಆರಂಭಿಸಬೇಕು ಅಂತ ಹೇಳಿ ಇವರೊಂದು ದೂರನ್ನ ಕೊಟ್ಟಿದ್ದಾರೆ. ಇವರೊಂದು ದೂರನ್ನ ಕೊಟ್ಟಿದ್ರು. ಜೊತೆಗೆ ಗಿರೀಶ್ ಮಟ್ಟಣ್ಣನವರು ಫೋರ್ಜರಿ ಮಾಡಲಾಗಿದೆ ಎನ್ನುವಂತ ಆರೋಪವನ್ನು ಕೂಡ ಮಾಡಿದ್ರಲ್ಲ, ಅದರ ಬೆನ್ನಲ್ಲೇ ಇದೀಗ ಎಸ್ I T ಅಧಿಕಾರಿಗಳು ಏನ್ ಮಾಡಿದ್ದಾರೆ ಅಂದ್ರೆ, ಗ್ರಾಮ ಪಂಚಾಯಿತಿಯಿಂದ ಸಾವಿರದ ಒಂಬೈನೂರ ಎಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಎಲ್ಲ ದಾಖಲೆಗಳನ್ನು ಕೂಡ ತರಿಸಿಕೊಂಡು ಇದೀಗ ಪರಿಶೀಲನೆಯನ್ನ ಮಾಡೋದಿಕ್ಕೆ ಆರಂಭಿಸಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಿಜವಾಗ್ಲೂ ಇಲ್ಲಿ ಫೋರ್ಜರಿ ಮಾಡಲಾಗಿದೆಯಾ, ಏನ್ ಕತೆ, ಯಾವ್ಯಾವ ಅಸ್ವಾಭಾವಿಕ ಸಾವುಗಳಾಗಿದೆ, ಅಸಹಜ ಸಾವುಗಳಾಗಿದೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಈ ಹಿಂದೆ ಉಗ್ರಪ್ಪನವರ ಒಂದು ವರದಿಯನ್ನು ಕೂಡ ಕೊಟ್ಟಿದ್ರು. ಮಾಜಿ ಸಂಸದರು, ಕಾಂಗ್ರೆಸ್ನಲ್ಲಿ ಗುರುತಿಸಿಕೊಂಡಿರುವಂತಹ ನಾಯಕ ಉಗ್ರಪ್ಪನವರು, ಅವರು ಕೂಡ ಒಂದು ವರದಿಯನ್ನು ಕೊಟ್ಟಿದ್ರು. ಆ ವರದಿಯಲ್ಲೂ ಕೂಡ ಅವರು ಆಗ ಆಶ್ಚರ್ಯ ವ್ಯಕ್ತಪಡಿಸಿದ್ರು, ಇಷ್ಟೊಂದು ಅಸಹಜ ಸಾವು ಅಥವಾ ಅಸ್ವಾಭಾವಿಕ ಸಾವಾಗೋದಕ್ಕೆ ಹೇಗೆ ಸಾಧ್ಯ ಎನ್ನುವ ರೀತಿಯಲ್ಲಿ. ಜೊತೆಗೆ ಅದರಲ್ಲಿ ಒಂದು ಪರ್ಟಿಕ್ಯುಲರ್ ಆಗಿ ಒಂದಷ್ಟು ಕೇಸ್ಗಳನ್ನು ಕೂಡ ಅವರು ಅಂದ್ರೆ ಹೈಲೈಟ್ ಮಾಡಿದ್ರು. ಇದನ್ನ ನೋಡ್ತಾ ಇದ್ರೆ ನಮಗೆ ಬೇರೆ ರೀತಿಯಲ್ಲಿ ಅನಿಸ್ತಾ ಇದೆ, ತನಿಖೆ ಆಗಬೇಕು ಎನ್ನುವ ರೀತಿಯಲ್ಲಿ ಅವರು ಕೂಡ ಆಗ ಪ್ರಸ್ತಾಪ ಮಾಡಿದ್ರು. ಅದಾದ ಬಳಿಕ ಗಿರೀಶ್ ಮಟ್ಟಣ್ಣವರು ಕೂಡ ಅಲ್ಲಿ ಗ್ರಾಮ ಪಂಚಾಯತ್ ದಾಖಲೆಗಳನ್ನ ಫೋರ್ಜರಿ ಮಾಡಲಾಗಿದೆ ಅಂತ ಅದಕ್ಕೂ ಕೂಡ ಸಾಕಷ್ಟು ವಿಚಾರಗಳನ್ನು ಪ್ರಸ್ತಾಪ ಮಾಡಿ ಹೇಳಿದ್ರು. ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೂಡ ದೂರನ್ನು ಕೊಟ್ಟಿದ್ರು. ಇದರ ಬೆನ್ನಲ್ಲೇ ಎಸ್ I T ಅಧಿಕಾರಿಗಳು ಕೂಡ ಚುರುಕುಗೊಂಡಿದ್ದಾರೆ. ಆ ಎಲ್ಲ ಪ್ರಕರಣಗಳು ಇದೀಗ ಮರು ತನಿಖೆ ಆಗುತ್ತಾ ಎನ್ನುವಂತ ಪ್ರಶ್ನೆ ಇದೀಗ ಮೂಡ್ತಾ ಇದೆ. ಗ್ರಾಮ ಪಂಚಾಯಿತಿಯಿಂದ ಇದೀಗ ಅಫಿಷಿಯಲ್ ಆಗಿ ದಾಖಲೆಗಳನ್ನ ಎಸ್ I T ಅಧಿಕಾರಿಗಳು ತರಿಸಿಕೊಂಡಿದ್ದಾರೆ. ಈಗ ಪ್ರಕರಣ ಯಾವ ದಿಕ್ಕಿಗೆ ಸಾಗುತ್ತೆ ಎನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಇನ್ನಷ್ಟು ಗಂಭೀರವಾಗುವಂತ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಇನ್ನು ಯಾರ್ಯಾರಿಗೆ ನೋಟಿಸ್ ಅನ್ನ ಸರ್ವ್ ಮಾಡ್ತಾರೆ ಎಸ್ I T ಅಧಿಕಾರಿಗಳು ಅನ್ನೋದನ್ನು ಕೂಡ ಕಾದು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ನೀವೆಲ್ಲರೂ ಕೂಡ ಒಂದಷ್ಟು ಸುದ್ದಿಗಳನ್ನ ಗಮನಿಸ್ತಾ ಇದ್ದೀರಲ್ಲ, ಆ ಪ್ರಕಾರವಾಗಿ ಪ್ರಕರಣ ಮುಗ್ದೇ ಹೋಯ್ತು, ಇಲ್ಲಿ ಏನೂ ಇಲ್ಲ ಅನ್ನೋದು ಮಾತ್ರ ಅಲ್ಲ, ಇಲ್ಲಿ ಕೇವಲ ಚಿನ್ನಯ್ಯ ಮಾತ್ರ ಇಲ್ಲ, ಅದರ ಆಚೆಗೆ ಬೇರೆ ಬೇರೆ ವಿಚಾರಗಳು ಕೂಡ ಚರ್ಚೆಯಲ್ಲಿದೆ. ಅದರ ಆಚೆಗೆ ಚಿನ್ನಯ್ಯನ ಬಗ್ಗೆಯೂ ಕೂಡ ಒಂದಷ್ಟು ಚರ್ಚೆ ಈಗಾಗಲೇ ಶುರುವಾಗಿದೆ. ಆ ಚಿನ್ನಯ್ಯ ವಿಠಲ್ ಗೌಡರು ಹೇಳಿರುವಂತಹ ಪ್ರಕಾರ ಈಗಾಗಲೇ ಕುಡ್ಲಾ ರ್ಯಾಂಪೇಜ್ ವಾಹಿನಿಗೆ ಅವರು ಒಂದು ಇಂಟರ್ವ್ಯೂ ಕೂಡ ಕೊಟ್ಟಿದ್ರು. ಆತ ನನಗೆ ಬಹಳ ವರ್ಷಗಳ ಪರಿಚಯ, ನನ್ನ ಹೋಟೆಲ್ಗೆ ಆತ ಊಟಕ್ಕೆಲ್ಲವೂ ಕೂಡ ಬರ್ತಾ ಇದ್ದ, ಆತನೇ ಇದ್ದಕ್ಕಿದ್ದ ಹಾಗೆ ಒಮ್ಮೆ ಫೋನ್ ಮಾಡ್ತಾನೆ, ಆ, ನಿಮ್ಮ ಹೋರಾಟ ಎಲ್ಲವನ್ನು ಕೂಡ ಗಮನಿಸಿದ್ದೇನೆ, ನಾನು ಕೂಡ ಬರ್ತೇನೆ, ನಾನು ಶವಗಳನ್ನು ಹೂತಿದ್ದೇನೆ ಅಂತ ಆತನೇ ಮುಂದೆ ಬರ್ತಾನೆ. ಅದಾದ ಬಳಿಕ ಆತ ಹೇಳಿದ ಪ್ರಕಾರವಾಗಿ ನಾವು ಬಂಗ್ಲೆಗುಡ್ಡೆಗೆ ಹೋಗಿ ಶ ಒಂದು ಒಂದು ಬುರುಡೆಯನ್ನು ಕೂಡ ಎತ್ಕೊಂಡು ಬಂದಿದ್ವಿ. ಆ ಆತ ಸರಿಯಾದ ರೀತಿಯಲ್ಲೇ ಇದ್ದ. ಅದಾದ ಬಳಿಕ ಇದ್ದಕ್ಕಿದ್ದ ಹಾಗೆ ಹಾಗಾದ್ರೆ ಚಿನ್ನಯ್ಯ ಉಲ್ಟಾ ಹೊಡೆದಿದ್ ಯಾಕೆ ಎನ್ನುವಂತ ಪ್ರಶ್ನೆಯೂ ಕೂಡ ಇದೆ. ಈಗ ವಿಠಲ್ ಗೌಡ್ರು ಹೇಳ್ತಿರೋ ಸತ್ಯ ಅಂತಾನೆ ಆಗಿದ್ರೆ ಬಂಗ್ಲೆಗುಡ್ಡೆಯಲ್ಲಿ ಅಷ್ಟೊಂದು ಅಪರಿಚಿತ ಸಾರಿ ಅಷ್ಟೊಂದು ಅಸ್ಥಿ ಪಂಜರ ಇದೆ ಹೌದು ಅಂತಾನೆ ಆದ್ರೆ ಈ ಚಿನ್ನಯ್ಯನನ್ನ ಅಲ್ಲಿ ಕರ್ಕೊಂಡು ಹೋದ ಸಂದರ್ಭದಲ್ಲಿ ಚಿನ್ನಯ್ಯ ಯಾಕೆ ಅದನ್ನ ಸರಿಯಾದ ರೀತಿಯಲ್ಲಿ ತೋರಿಸ್ಲಿಲ್ಲ, ಈ ಎಲ್ಲ ಪ್ರಶ್ನೆಯೂ ಕೂಡ ಅಲ್ಲಿದೆ. ಬಂಗ್ಲೆಗುಡ್ಡೆಗೆ ಆತ ಕರ್ಕೊಂಡು ಹೋಗಿದ್ದ, ಆದ್ರೆ ಪರ್ಟಿಕ್ಯುಲರ್ ಆಗಿ ಈ ಪ್ರದೇಶವನ್ನ ಆತ ಯಾಕೆ ತೋರಿಸ್ಲಿಲ್ಲ, ಉದ್ದೇಶಪೂರ್ವಕವಾಗಿ ಆತ ತೋರಿಸ್ಲಿಲ್ವಾ, ಆತ ಆರಂಭದಲ್ಲಿ ಸರಿ ಇದ್ದು ಅದಾದ ಬಳಿಕ ಬೇರೆ ಕಾರಣಗಳಿಗಾಗಿ ಏನಾದ್ರೂ ಉಲ್ಟಾ ಹೊಡೆದ್ನಾ, ಎಲ್ಲ ಪ್ರಶ್ನೆಯೂ ಕೂಡ ಇದೆ. ಸದ್ಯಕ್ಕೆ ಇಷ್ಟು ಬೆಳವಣಿಗೆ ಆಗಿದೆ, ನೋಡೋಣ ಮುಂದೆ ಏನೇನು ಬೆಳವಣಿಗೆ ಆಗ್ತಾ ಹೋಗುತ್ತೆ ಅಂತ ಹೇಳಿ. ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.